ಆತ್ಮೀಯ ಬಂಧುಗಳೇ, ನಮಸ್ಕಾರ. S we are ಪ್ರಾಪರ್ಟೀಸ್ಗೆ ಸ್ವಾಗತ. ಬಂಧುಗಳೇ, ಈ ದಿನ ನಾನು ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ಕಿತ್ನಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಗೌಡಹಳ್ಳಿ ಅಂತಕ್ಕಂಥ ಒಂದು ನಿವೇಶನದಲ್ಲಿದ್ದೀನಿ. ಬಂಧುಗಳೇ, ಎರಡೂವರೆ ಎಕರೆ ಬೌಂಡ್ರಿ ಇದು. ಸೊ ಸೈಟ್ಗಳನ್ನು ಮಾಡಿದ್ದಾರೆ ನೋಡಿ. ಎರಡೂವರೆ ಎಕರೆ ಬೌಂಡ್ರಿ, ದಾಸನಪುರ ಹೋಬಳಿ. ತುಂಬ ಡೆವಲಪ್ಮೆಂಟ್ಗೆ ಹತ್ತಿರ ಇದೆ. ತುಂಬ ಎಲ್ಲ ಫೆಸಿಲಿಟಿ ಕೂಡ ಆಗಿದೆ. ತುಂಬ ಅನುಕೂಲ ಇರ್ತಕ್ಕಂಥ, ಎಲ್ಲ ವ್ಯವಸ್ಥೆಗಳು ಉಳ್ತಕ್ಕಂಥ ಒಂದು ಸುಸಜ್ಜಿತವಾದ ಒಂದು ಬಡಾವಣೆ. ಕರೆಂಟು, ನೀರು, ಸ್ಯಾನಿಟ್ರಿ, ಮೋರಿ ಎಲ್ಲನೂ ಕೂಡ ಇರ್ತಕ್ಕಂಥ ಒಂದು ಒಳ್ಳೆ ನಿವೇಶನ. ತುಂಬ ಹತ್ತಿರದಲ್ಲೇ ಸಾಕಷ್ಟು ಬಿಲ್ಡಿಂಗ್ಗಳು ಕೂಡ ಆಗಿದ್ದಾವೆ ನೋಡಿ. ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ. ಹತ್ತಿರದಲ್ಲೇ ಒಂದು ಮುನ್ನೂರು ನಾನ್ನೂರು ಅಡಿ ಹತ್ತಿರದಲ್ಲಿ ಮನೆಗಳು ಕೂಡ ಸಾಕಷ್ಟು ಆಗಿದ್ದಾವೆ. ಇಂತ ಈ ಥರ ಇರ್ತಕ್ಕಂಥ ಒಂದು ಒಳ್ಳೆ ಬಡಾವಣೆ, ನಿವೇಶನಗಳು ಸೇಲ್ಗಿದ್ದಾವೆ. ಆಲ್ಮೋಸ್ಟು is to ಮತ್ತು ವೆಸ್ಟು, ನಾರ್ತು ಇದ್ದಾವೆ. ಈಸ್ಟ್, ವೆಸ್ಟು ಪ್ಲಸ್ ನಾರ್ತು, ಈ ಎಲ್ಲ ದಿಕ್ಕುಗಳು ಕೂಡ ಸೈಟ್ಗಳಿದ್ದಾವೆ. ಯಾರಾದರೂ ಬೇಕಿದ್ದವರು, ಇಂಟ್ರೆಸ್ಟ್ ಇದ್ದು ಬೇಕಿದ್ದವರು ದಯವಿಟ್ಟು ನಮ್ಮ ನಂಬರ್ಗೆ ಸಂಪರ್ಕಿಸಿ. ನೋಡಿ, ಬಡಾವಣೆಯನ್ನು ಫುಲ್ಲು ತೋರಿಸ್ತಾ ಇದ್ದೀನಿ. ಸೊ ಒಂದು ಆಫೀಸ್ ಕೂಡ ಮಾಡಿದ್ದಾರೆ ಈ ಒಂದು ಲೇಔಟಲ್ಲಿ. ಎರಡೂವರೆ ಎಕರೆ ಲೇಔಟ್ ಇದು. ದಯವಿಟ್ಟು ಯಾರಾದರೂ ಬೇಕಿದ್ದರೆ, ಹೆಚ್ಚಿನದಾಗಿ ಮಾಹಿತಿ ಬೇಕು ಅಂದರೆ ದಯವಿಟ್ಟು ಕೆಳಗಡೆ ಕೊಟ್ಟಿರ್ತಕ್ಕಂಥ ನಮ್ಮ ಒಂದು ನಂಬರ್ಗೆ ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಧನ್ಯವಾದಗಳು.